ಹಡದ ತಾಯಿ ತಂದಿ ಕೂಡಿದ ಮಂದಿ ಎಲ್ಲ ಬಡಿಯತಾರ. ಬಡತ ತಿಂದು ಬಸವನ ಮೈ ಹಣ್ಣಾಯ್ತು ಪುಡಿ ಪುಡಿ. ತಡಿರೋ ಭಾಗ್ಯವಾಡ್ಯಾಗ ಸಿಗ್ತೈತಿಲ್ಲ ನ್ಯಾಯದ ತಕ್ಕಡಿ. ಆ ಭಾಗ್ಯವಾಡ್ಯಾಗ ಸಿಗ್ತೈತಿಲ್ಲೋ ನ್ಯಾಯದ ತಕ್ಕಡಿ. ನಿಮ್ಮ ಮಗನಿಗೆ ಕೇಳಿಸಿಕೊಡುವೇನ?
ಹ್ಯಾಂಗತ್ತೀಗ?
ಬಸವಣ್ಣನ ಮೇಲೆ ಸುಳ್ಳು ಅಪವಾದ ಬಂತಲ್ಲ, ಬಾಳ ಪರಿ ಹೇಳಿದ್ರೆ ಕೃಷ್ಣ ಕೇಳಿಲ್ಲ.
ಹೌದಪ್ಪ, ಕೇಳಿಲ್ಲ.
ಬಿದ್ದು ಸತ್ತಾಗ ಓಡೋಡಿ ಹೋದ್ರತ್ತ ಹುಡುಗರು, ಉಳಿದ ಹುಡುಗರು ಏನ್ ಹೇಳ್ತಾರ ಕೃಷ್ಣನ ತಾಯಿ ತಂದಿಗೆ?
ಹೋಗಿ ಏನ್ ಮಾಡ್ಯಾರ್ರಿ? ಏನ್ ಹೇಳ್ತಾರು?
ನಿಮ್ಮ ಮಗನಿಗೆ ಬಸವಣ್ಣನೇ ಬಾವ್ಯಾಗ ನುಗ್ಗಿಸಿಬಿಟ್ಟಾನೇವ, ನಾವು ನೋಡೀವಿ, ನಮಗೂ ಸಹಿತ ಬೆನ್ನ ಹತ್ತಿದ, ನಾವು ಓಡಿ ಬಂದೀವ ಈ ಕಡೆ ಅಂತ ಹೇಳಿದಾಗ
ನಾವೇ ನೋಡೀವಿ. ಹೌದು. ಹೌದಾಗ ಎಟ್ ಸಿಟ್ಟು ಬರ್ಲಿಕ್ಕಿಲ್ಲ.
ಹಡದಂತ ತಾಯಿಗೆ ಹೆಂಗ ಆಗ್ಲಿಕ್ಕಿಲ್ಲ ಮಗ ಸತ್ತಾನಂದ ಮೇಲೆ.
ಹೌದು.
ಧಾವಿಸಿ ಓಡಿ ಬಂದಾಳ ಕೃಷ್ಣನ ತಾಯಿ, ಬಾಯಾಗ ಮಣ್ಣು ಹಾಕೊಂಡು ರೋದನೆ ಮಾಡ್ತಾಳೆ.
ಬಂದ.
ಬಸವಣ್ಣನಿಗೆ ಹಿಡಿಶಾಪ ಹಾಕ್ತಾ ಇದ್ದಾಳೆ.
ಹೌದಪ್ಪ.
ಏನಂತಾಳ?
ಏನಂತಾಳವಾಗ?
ಹೇ ಪಾಪಿ, ನನ್ನ ಮಗ ನಿನಗೇನು ಅನ್ಯಾಯ ಮಾಡಿದ್ದ?
ಮಾಡಿದ್ದ.
ವಿನಾಕಾರಣ ನನ್ನ ಮಗನ ಪ್ರಾಣ ಕೊಂದಲ್ಲೋ ಪಾಪಿ ಅಂತಾಳೆ ಬಸವಣ್ಣನಿಗೆ.
ಹೌದಪ್ಪ.
ಮಣ್ಣು ತೂರಿ ದುಃಖ ಮಾಡ್ತಾಳ.
ಜನರು
ಅಲ್ಲಿ ಕೂಡಿರುವಂತ ಮಂದೆಲ್ಲ ಬಡಿತಾರ ಬಸವಣ್ಣನಿಗೆ, ದನಕ್ಕೆ ಬಡ್ದಂಗ ಬಡ್ದಾರ.
ಬಡಿತಾರ.
ಆಳಿಗೊಂದು ಕಲ್ಲು ಒಗದಂಗ ಮಾಡಿದ್ರು ಬಸವಣ್ಣಗ.
ಹೌದಪ್ಪ.
ಬಡ್ತಾ ತಿಂದ ಬಸವಣ್ಣ
ಏನಂತಾರ?
ಶಾಂತ ರೂಪದಿಂದ ಹೇಳ್ತಾನ, ನಾ ಏನು ಕೃಷ್ಣಾಗ ನುಗ್ಗಿಸಿಲ್ಲ, ನನ್ನ ಮೇಲೆ ಸುಳ್ಳು ಅಪವಾದ ನೀವೆಲ್ಲ ಕೊಟ್ಟೀರಿ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ, ಸ್ವತಃ ಕೃಷ್ಣನಿಗೆ ಕೇಳಿಸಿ ಕೊಡ್ತೀನಿ ತಡೀರಿ ಅಂತ ಬಾವ್ಯಾಗ ಇಳಿತಾ ಇದ್ದಾನ ಬಸವಣ್ಣ.
ಬಸವ ನುಗ್ಸಿಲ್ಲ, ಕೊಟ್ಟಿರಿ, ಇಲ್ಲ. ಹೌದಪ್ಪ.
ಎಂತ ಅದ್ಭುತ ಲೀಲೆ!
ಹೇಳಲ್ಲ.
ನಿಮ್ಮ ಮಗನಿಗೆ ಕೇಳಿಸಿಕೊಡುವೇನ ಎಬ್ಬಸಿಯಾತನ, ಬಾವ್ಯಾಗ ಇಳಿದಾನ ಬಸವ ಭೂಪಾಲ, ಬಸವ ಭೂಪಾಲ. ಬಾರೋ ಕೃಷ್ಣಪ್ಪ ಹೊರಗಡೆ ನಿಮಿತ್ತ ಬಂದಾದ ನನ್ನ ಮ್ಯಾಲ ಹೋ. ಬಾರೋ ಕೃಷ್ಣಪ್ಪ ಹೊರಗಡೆ ನಿಮಿತ್ತ ಬಂದಾದೋ ನನ್ನ ಮ್ಯಾಲ ಹೋ. ಹೆಣ ಮ್ಯಾಲಕ ಬಂತ್ರಿಯ ಕ್ಷಣ ತುಂಬಿತರಿ ಪ್ರಾಣ, ಕಣ್ಣ ತೆರದಾನ ಹೇಳ್ಯಾನ ಜನಕ್ಯಾಲ, ಹೇಳಿದ್ದ ಜನಕ್ಯಾಲ. ನಾನೇ ಬಿದ್ದು ಸತ್ತಿನಂದ ಬಸವನ ಕಡಿತ ಪಿಲ್ಲ ಹೋ.
ನಾನೇ ಬಿದ್ದು ಸತ್ತಿನಂದ ಬಸವನ ಕಡಿ ತಪ್ಪೆಲ್ಲ ಹೋ. ಹೆಣ ಮತ್ತೆ ಮುಳುಗಿತ್ರಿ ಆ ಕ್ಷಣ ಗಾಬರಿ ಆಯ್ತೋ ಜನ, ಹಿಡ್ದಾರ ಚರಣ ಕ್ಷಮಿಸೋ ದಯಪಾಲ, ಕ್ಷಮಿಸೋ ದಯಪಾಲ. ಆಗ ಬಸವೇಶ ಅಂದ ನಿಮ್ಮ ಭಾಗ್ಯವಾಡಿ ನನಗ ಬೇಕಾಗಿಲ್ಲ ಹೋ. ಏ ಆಗ ಬಸವಣ್ಣ ಅಂದ ನಿಮ್ಮ ಭಾಗ್ಯವಾಡಿ ನನಗ ಬೇಕಾಗಿಲ್ಲ. ಪಾದಕ ಬಿದ್ದಾರ ಎಷ್ಟೋ ಜನ ಕಠೋರ ಆಯಿತು ಮನ, ಬಿಟ್ಟು ನಡೆದಾನ ಹೊರಳಿ ನೋಡಲಿಲ್ಲ, ಹೊರಳಿ ನೋಡಲಿಲ್ಲ. ಪೂರ್ವಕ ಕಪ್ಪಡಿ ಸಂಗಮಕ್ಕ ಹೋದ ತಡೀಲಿಲ್ಲ ಹೋ. ಏ ಚರಣ ಕರಿಗೆ ಸಂಗಮನಾಥನ ವರ ಕರುಣೆ ಪಡ್ಕೊಂಡಾನ. ಗುರು ಜಾತವೇದ ಮುನಿಗಳಿಗೆ ಬಿದ್ದ ಪಾದಕ. ಆರು ಶಾಸ್ತ್ರ ಹದಿನೆಂಟು ಪುರಾಣಗಳು ಅಭ್ಯಾಸ ಮಾಡುವುದಕ್ಕ ಪೂರ್ಣ ವಿದ್ಯಾ ಪಂಡಿತನಾದ ಅನೇಕ ವಚನ ಬರೆಯಾಕ. ಆ ಈ ಪ್ರಕಾರವಾಗಿ ಭಾಗ್ಯವಾಡಿ ಬಿಟ್ಟರು ಬಸವಣ್ಣ.
ಹೌದಪ್ಪ.
ಬಂದು ಕಪ್ಪಡಿಯಲ್ಲಿ ನೆಲೆಸಿದ್ದಾನೆ. ಅಕ್ಕನಾಗಮನ ಆಶ್ರಯದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾ ವಿದ್ಯಾ ಪಂಡಿತನೇ ಆಗ್ತಾ ಇದ್ದಾನೆ.
ಹೌದು.
ಎಲ್ಲಿ? ಕಪ್ಪಡಿ ಸಂಗಮದಲ್ಲಿ.
ಹೌದಪ್ಪ.
ಕಪ್ಪಡಿ ಸಂಗಮದಿಂದ ಕಲ್ಯಾಣಕ್ಕೆ ಯಾವ ಪ್ರಕಾರ ಹೋಗ್ತಾರ?
ಯಾವ ಪ್ರಕಾರ ಹೋಗ್ತಾನೆ ಹೇಳ್ರಲ್ಲ,
ಸಂಕ್ಷೇಪದಲ್ಲಿ ವಿಷಯ ಇಲ್ಲಿ ಕವಿಗಳು ಸೂಚನೆ ಮಾಡಿದ್ದಾರೆ.
ಹೇಳ್ರಲ್ಲ, ಏನಂತಾರೆ ಹೇಳ್ರಿ.
ಏನಂತಾರೆ? ಬಸವೇಶನ ಸೋದರ ಮಾವ ಬಲದೇವ ಮತ್ತು ಸಿದ್ಧರ್ ಸಾರು ಬಿದ್ದಳ ಅರಸನ ಮಂತ್ರಿ ಇದ್ರು ಅದೇ ಕಾಲಕ. ಬಿಜ್ಜಳ ಅರಸನ ಸೀಮಿ ಇತ್ತೋ ಮಂಗಳ ವೇಡೆಯ ತನಕ, ಬಸವಗ ಕನ್ಯೆ ಕೊಡಬೇಕಂತ ಬಂದರ ಕಪ್ಪಡಿ ಸಂಗಮಕ.
ಬಸವ ಅಂದ ಲಗ್ನವಲ್ಲ, ಭವದ ಶರದಿ ಬೇಕಾಗಿಲ್ಲ, ಬ್ರಹ್ಮಚಾರ್ಯಾಗಿ ಇರುವುದು ಹಸನ ಜನ್ಮಕ. ಬಸವನ ಅಕ್ಕನಾಗಮ ಬಂದಾಳಲ್ಲಿ ಅದೇ ಸಮಯಕ್ಕ. ಏ ಭವದ ಡೊಂಕ ತಿದ್ದವ ನೀನು,
ಏನಂತ ತಾಯಿ ಅವಾಗ?
ಭವದ ಹೊರಗಡೆ ಇರ್ಬೇಕೇನು?
ಹೌದಪ್ಪ, ಹೌದ.
ಅಪ್ಪ ಭವದ ಒಳಗಡೆ ನಿಂತು ನಾಡಿನ ಡೊಂಕ ತಿದ್ದಬೇಕಾ? ಶಿವನ ಶಿವಶರಣರಿಗೆ ಆಗಿ ನೀನು ಮಾರ್ಗದರ್ಶಕ. ಹಾವು ತುಲಾ ವಿದ್ಯಾ ಐತಿ ವಿಷದ ಹಲ್ಲ ಮುರಿಬೇಕಾ? ಏ ಬಸವ ಒಪ್ಪಿಕೊಂಡ ಬಳಿಕ ಖುಷಿ ಆಯಿತು ಎಲ್ಲರ ಮನಕ. ಆ ಬಸವ ಗಂಗಾಂಬಿಕೆಯರ ಲಗ್ನ ಆಗಿಯ ಬಳಿಕ ಆಶೀರ್ವಾದ ಪಡೆದ ಬಾಗಿ ಬಸವ ಗುರುವಿನ ಪಾದಕ. ಬಲದೇವ ಮತ್ತು ಸಿದ್ಧರ್ಸ ಮಂತ್ರಿ ಬಸವೇಶಾಗ ಹೇಳತಾರ,
ಏನ್ ಮಾಡಿದ್ದ? ಏನಂತ ಹೇಳ್ತಾರ ಅವಾಗ?
ಏ ಬಿಜ್ಜಳ ಅರಸನ ಮಂತ್ರಿಯಾಗಿ ನೀನೇ ಇರಬೇಕಾ? ಗುರುಗಳು ಅಪ್ಪಣೆ ಕೊಟ್ಟಿದಾರು ಹೋಗಿದ್ದ ಕಲ್ಯಾಣಕ. ಭವದೊಳು ಕಲ್ಯಾಣ ಹೋಗಿ ಎರಡನೇ ಕೈಲಾಸ ಆಗಿ ಮೆರಿಬೇಕಾ? ಏ ಬಿಜ್ಜಳ ಅರಸನ ಕೈಯಾಗ ಬಸವ ರಾಯ್ಬಾರ ಹೊತ್ತು ನಿಂತ ಸುಜನರನ್ನ ಕೂರ್ಸಿ ಶಿವನು ಭಾವ ಮಂಟಪಕ. ಪೂಜ್ಯ ಅಲ್ಲಮ ಪ್ರಭು ಪಾದ ಇಟ್ಟರ ಧರ್ಮ ಸ್ಥಾಪಕ. ಸುರಪುರದಿಂದ ಹರಳಯ್ಯ ಬಂದ,
ಮತ್ತಾರು ಬಂದಾರ್ರಿ?
ಕಾಶ್ಮೀರ ಮೋಳಿಗೆ ಮಾರಯ ಬಂದ. ಏ ದೇವರಿ ಹಿಪ್ರಿಗೆ ಮಡಿವಾಳ ಮಾಚಯ್ಯ ಅದೇ ಕಾಲಕ. ಕಕ್ಕಳ ಮೇಲಿಯಿಂದ ಕಕ್ಕಯ್ಯ ಬಂದು ಕೂಡಿದ್ದ ಬಳಿಕ.